ಮಾಡಿಸಿ ಅದು ನೀರೇನೈತಿ
ಅದು ಹೇರಿಸ್ಬಿಡೋದು ಭಾಳ ಐತೆ ಅದು.
ಒಂದೇ ಮಿನಿಟ್. ಪ್ರತಿ 2 ತಾಸಿಗೊಮ್ಮೆ ಅದೇನು ನೀರು ಅಂತ ಹೇಳಿದ್ರೆ ಸ್ವಚ್ಛ ಸ್ವಚ್ಛ ಕಟ್ ಮಾಡ್ಕೊಂಡು STPಗೆ ಕಳಿಸ್ಬಿಡೋದು. ಇಲ್ಲಿ ಬೇಡ ಬೇಡ, ಯಾಕಂದ್ರೆ ಚಲೋ STPಗೆ ಕಳಿಸ್ಬಿಡು. ಸೊ ಇದು ಇಶ್ಯೂ ಸೆಟ್ಲ್ ಆಗ್ತೈತಿ. ಆಮೇಲೆ ಮನು, ಅಲ್ಲಿ ಅದೇನದಲ್ಲ, ಮಣ್ಣು ಏನೈತಲ್ಲ, ಒಂದು ಎರಡು ಟ್ರ್ಯಾಕ್ಟರ್ ಬಾಡಿಗೆ ಹೇಳ್ಬಿಡ್ರಿ ಯಾರಿಗಾರ ಒಬ್ಬ ಕಾಂಟ್ರಾಕ್ಟ್.
ಸರ, ಇಲ್ಲಿ ನೀವು ಅಲ್ಲಿ ಕಳಿಸ್ತಿರಲ್ಲ, ಜಗನ ಇರ್ಲಿಲ್ಲ. ಇಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಗಂಧದ ಇರ್ತಿಲ್ಲ, ದುನಿಯಾದ ಗದ್ದಲ, ನೀರು ತುಂಬ್ತಿರ್ತೈತೆ. ಇಲ್ಲೇ ಒಂದು ದಾರಿ ಮಾಡ್ಕೊಂಡು ತೆಗ್ಗದೆ ಹಾಕ್ಬೇಕು. ಅದು ಅದೇ ಸಂಡಸಿಂದಲ್ಲ ಏನಲ್ಲ.
ಹ್ಞೂ ಆಯ್ತು, ಈಗ
ಅಲ್ರಿ, ಪೂರಾ ಹೊರಗೆ ಒಯ್ದ್ರ ಅದು ಹಾನದ್ರಾಗ ತುಂಬ್ತೈತೆ. ಅದು 24 ತಾಸು ಅಲ್ಲಿ ಅಲ್ಲಿಗೆ ಕಳಿಸಿ.
ಆಯ್ತು. ಈಗ ಅವಾಗ ಹಂಗಾರ ಮಾಡೋನು ಹಂಗಾರ ಮಾಡೋನು, ಒಟ್ಟು ಯಾರು ಒಂದು ಮಾಡೋಣ.
ಹಾಂ, ರೈಟ್,
ಅಲ್ಲಿ ನೀರು ಸ್ಟಾಕ್ ಆಗಿ ನಿಂದ್ರಲಾರ್ದಂಗೆ ಮ್ಯಾನೇಜ್ ಮಾಡ್ಬೇಕು.
ಅಷ್ಟೇ ಅದು.
ಇಲ್ಲಿ ಒಬ್ರನ್ನ ಯಾರನ್ನಾರ ಡೆಪ್ಲಾಯ್ ಮಾಡ್ಬಿಡ್ಬೇಕು. ಫಿಕ್ಸ್ ನಿಮ್ಮ ಡ್ರೈವರ್ಗೆ ಅದು ಹೇಳಿ ಡೆಪ್ಲಾಯ್ ಮಾಡ್ಬಿಡ್ಬೇಕು. ಆಮೇಲೆ ಅದು ಮಣ್ಣು ಏನೈತ್ಲ, ಅದನ್ನೆಲ್ಲ ತುಂಬಿಸ್ಬೇಕಂತ ತುಂಬಿಸಿ ಅಲ್ಲಿ ಹೋಗ್ಬೇಕು.
ಅದು ಇಲ್ಲಿ ಇದು ಒಯ್ದು ಬಿಡು, ತೆಗ್ಗದವ್ರಿ ಸಾಕಷ್ಟು
ಅಲ್ಲಿ ಒಂದು ಐದಾರು
ಅತ್ಲಾಗ ಹಾಕಿ. ಇದು ಏನೈತಲ್ಲ, ಅದು ಏನು ತೆಗ್ ಹೊಡಿತೀರಿ ಆಗೋದಿಲ್ಲ ಹೇಳ್ರಿ.
ಒಂದ್ ಯಾವ್ದಾರ ಟ್ರ್ಯಾಕ್ಟರ್, ಒಂದು ನಮ್ಮ ಆಫೀಸ್ ಟ್ರ್ಯಾಕ್ಟರ್ ಆಗೋದಿಲ್ಲ, ನಮ್ಮ ತಮ್ಮ ಇದು ಮಾಡೋದಾಗ್ತೈತಿ. ಯಾರ್ಯಾರ ಒಬ್ರು ಕಾಂಟ್ರಾಕ್ಟರ್ ಹೇಳ್ಬಿಡ್ರಿ, ಅದನ್ನ ಲಿಫ್ಟ್ ಮಾಡಿ ಹೊರಗೆ ಹಾಕ್ಬಿಡ್ರಿ.
ಮತ್ತೆ ಒಳ್ಳೆ ತೆಗ್ ಹೊಡೆದಿದ್ದನು ಸ್ವಲ್ಪ ಮಣ್ಣು ಬರ್ತಾ, ಅದೊಂದು ಸ್ವಲ್ಪ
ಅದು ಅದು ಸ್ವಲ್ಪ ಆದ್ರೂ ಇಲ್ರಿ, ತೆಗ್ ಹೊಡೆದು ರೌಂಡಿಗೆ ಹಾಕ್ಬೇಕು.
ಅದು ಇರ್ಲಿ, ತೆಗ್ ಹೊಡೆದಿದ್ ಮಣ್ಣು ಇರ್ಲಿ, ಹೊಳ್ಳಿ ನಮ್ಗೆ ಮುಚ್ಚಾಕ್ಬೇಕಾಗ್ತೈತಿ.
ಇಲ್ಲಾಂದ್ರ ಏನಾಗುತ್ತೆ, ಜಾತ್ರೆಗೆ ಹೋಗುತ್ತಿಲ್ಲ, ತೆಳ್ಳಗೆ ಹರಿದು ಬಿಡ್ತದೆ ತುಂಬಿ. ಮತ್ತೆ ಅವರು ಕೆಲಸಗಳು ನಿಂತು ಬಿಡ್ತಾವೆ. ಚಕ್ರ ಪಕ್ರ ಅದು ಲಿಫ್ಟ್ ಆಗತ್ತೆ ಹೇಳ್ರಿ.
ಈಗ ನಾಳೆ ಅದನ್ನ
ಅಲ್ಲೇ ಮಕ್ಳು ಹಾಕ್ತಾರೆ, ರೌಂಡಿಗೆ ರೌಂಡಿಗೆ ಹಾಕ್ತಾರೆ.
ಈಗ ಮಾಡಿದ್ದದ.
ಈಗ ಏನ್ ಮಾಡೋಣ್ರಿ, ಎಷ್ಟು ನಮಗೆ ಅವಶ್ಯಕತೆ ಬೇಕು ಅಷ್ಟು ಇಟ್ಕೊಂಬು. ರೆಂಟೆಡ್ ಶೌಚಾಲಯಗಳಂತಂದ್ರೆ ನಮ್ಗೆ ಸಿಗಂಗಿಲ್ಲ. ಎಲ್ಲಾರ ತಂದ್ರೆ ನಾವು ಮುನ್ಸಿಪಾಲ್ಟಿ ಅವರ ಮೂವೇಬಲ್ ಟಾಯ್ಲೆಟ್ ಅಂತೇಳಿ ತಂದಿಟ್ಟಿರ್ಬೇಕು. ಈಗ ಅದನ್ನು ತರಿಸ್ಬೇಕಂದ್ರೆ, ಈಗ ಆರ್ಡರ್ ಮಾಡಿದ್ವಿ ಅಂತಂದ್ರೆ ಒಂದು 3 ತಿಂಗಳು ಬೇಕು ನಮ್ಗೆ ಟೈಮ್.
ಬ್ಯಾಡ್ರಿ, ಅದು ಕಟ್ಟಿ ಇನ್ನೊಂದು ಅರ್ಬಿ ಕಟ್ಟಕ್ ಬರ್ತದೆ ಕಾಲಾರ್ದಂಗೆ.
ಸುತ್ತಾರ್ದ ಮೊದಲ ವ್ಯವಸ್ಥೆ ಮಾಡಿ ಬಿಡಕ್ ಬರುತ್ತೆ.
ಸರ, ಅದು ಆ ಒಂದು ಕಟ್ಟಿ ಒಂದು ಅರ್ಬಿ ಕಟ್ಟಿ ಕಾಲಾರ್ದಂಗೆ ಮಾಡೋದಕ್ಕೆ ಬರ್ತದೆ.
ಎಲ್ಲ ಜಾಗನಾಗ ಹೋಗ್ತಾರೆ,
ಏನು ದೊಡ್ಡ ಮಾತು ಮಾಡೋಣ.
ಎಲ್ಲಾ ಜಾಗದಾಗ ಮಾಡಕ್ ಬರುತ್ತೆ ಸರ್.
ಹೋಗ್ತಾರ್ರಿ. ಏನ್ ಪರ್ಟಿಕ್ಯುಲರ್ ಇವ್ ಒಂದು 15 ದಿವಸ ಅಂಗಡಿ ಕಾರ್ಗೆ.